ಸ್ನೇಹಿತ ರಕ್ಷಿ ಶೆಟ್ಟಿ ಅವರಿಗೆ ಮತ್ತೊಂದು ಸಂಕಷ್ಟ ಮತ್ತೆ ಇನ್ನೊಂದು ಸಂಘಕ್ಕೆ ಇದಾಗಿದೆ ಹೌದು ಅದ್ರ ಬಗ್ಗೆ ಸರ್ ನನಗೇನು ಗೊತ್ತಿಲ್ಲ ಅದ್ರ ಬಗ್ಗೆ ನಾ ನೋಡ್ದೆ ಇನ್ಸ್ಟಾಗ್ರಾಮ್ ಪೋಸ್ಟ್ ನೋಡ್ದೆ ಬಟ್ ಅವ್ರವ್ರು ಒಂದು ಮಾತಾಡ್ಕೊಂಡು ಇಲ್ಲ ಅಂದ್ರೆ ಕೋರ್ಟ್ ಅಲ್ಲ ಅದು ಸಾಲ್ವ್ ಮಾಡ್ಕೋಬಹುದು ಅಂತ ಅನ್ಸುತ್ತೆ ಸೊ ಆಲ್ರೆಡಿ ಒಂದು ಸಣ್ಣ ಇಂಡಸ್ಟ್ರಿಯಲ್ಲಿ ನಾವು ದುಡ್ಡು ಮಾಡೋದಕ್ಕೆ ಕಷ್ಟ ಪಡ್ತಾ ಕರೆ ಮತ್ತೆ ಕೇಸು ಮತ್ತೆ ತೊಂದ್ರೆ ಸ್ವಲ್ಪ ಕಷ್ಟದ ವಿಷಯ ಮೇ ಸಾಲ್ವ್ ಆಗ್ಬೋದು ಇಬ್ಬರಿಗೂ ಕೂಡ ಏನ್ ಬೇಕು ಅದ್ರಿಂದ ಗೊತ್ತಿಲ್ಲ ನನ್ಗೆ ಆದ್ರೆ ಲಾ ಗೊತ್ತಿಲ್ಲ ಬಟ್ ಇವ್ರು ಕ್ಲೇಮ್ ಮಾಡ್ತಿರೋದೇನಂದ್ರೆ ಅದ್ರಲ್ಲಿ ಹಾಡಿದ್ದಾರೆ ಅಂತ ಈಗ ಗುನುಗ್ಬೋದಲ್ವಾ ಅಂತ ನನಗದು ಗೊತ್ತಿಲ್ಲ ಲಾ ಆಗಿ ಎಷ್ಟು ನಿಮಿಷ ಗುನುಗ್ಬೋದು ಆಗಲ್ವಾ ಅಂದ್ರೆ ಒಂದ್ ಲೆಕ್ಕದಲ್ಲಿ ಕ್ರಿಯೇಟಿವ್ ಫ್ರೀಡಮ್ ಕೂಡ ಅಂದ್ರೆ ಗುನ್ಗೋದು ಬಟ್ ಆದ್ರೆ ಅವ್ರ ಕ್ಲೇಮ್ ಮಾಡ್ತಿರೋ ನಮ್ ಹಾಡಲ್ಲ ನೀವ್ ಹೆಂಗ್ ಗುನ್ ಅಂತ ಸೊ ಇವರು ಅದು ಟಿವಿ ಪ್ಲೇ ಆಗಿದೆ ಅದೇ ನಂಗೆ ಗೊತ್ತಿಲ್ಲ ನನ್ನ ಸಿನಿಮಾ ನೋಡದ ಕಾರಣದಿಂದಾಗಿ ಪ್ಲೇ ಆಗಿದೆ ಹೌದು ಪ್ಲೇ ಆಗಿದೆ ಅಂತ ಅವ್ರು ಒಪ್ಕೊಂಡಿದ್ದಾರೆ ಅನ್ಸುತ್ತಲ್ವಾ ಪ್ಲೇ ಆಗಿದೆ ಅಂತ ಒಪ್ಕೊಂಡಿದೆ ಅದೇ ಗೊತ್ತಿಲ್ಲ ಸರ್ ಅಂದ್ರೆ ಆದ್ರೆ ಅಂದ್ರೆ ಅದ್ ನ್ಯಾಯಾಲಯ ಇದು ಇದೇನು ಗೊತ್ತಿಲ್ಲ ಅದ್ರ ಲಾ ಏನು ಅಂತ ಗೊತ್ತಿಲ್ಲ ನನಗೆ ಗೊತ್ತಿರೋದೊಂದು ತರ್ಟಿ ಸೆಕೆಂಡ್ಸ್ ಏನೋ ಪ್ಲೇ ಮಾಡಿದ್ರೆ ಅಥವಾ ಎಷ್ಟು ಹದಿಮೂರು ಸೆಕೆಂಡ್ ಗಿಂತ ಜಾಸ್ತಿ ಪ್ಲೇ ಮಾಡಿದ್ರೆ ಅದ್ ಕಾಪಿ ರೈಟ್ ಆಗುತ್ತೆ ಅಂತ ಏನೋ ಅದ್ ಕೇಳಿದೀನಿ ಅಷ್ಟೇ ಬಿಟ್ರೆ ಬಟ್ ನಾನ್ ಮಾಡ್ಬೇಕಾದ್ರೆ ಎಲ್ಲದೂ ಕೂಡ ಈಗ ನಾನು ಇದೇ ರೀತಿ ಮಾಡಿದ್ದೆ ಯಾವ್ದ್ರಲ್ಲಿ ಒಂದು ಮೊಟ್ಟೆ ರಾಜ್ಕುಮಾರ್ ಅವರ ಸಾಂಗ್ ಬರುತ್ತೆ ವಿಜುವಲ್ ಬರುತ್ತೆ ಅದ್ರಲ್ಲೆಲ್ಲ ಪರ್ಮಿಷನ್ ತಗೊಂಡಿದ್ವಿ ಆ ಪರ್ಮಿಷನ್ ಈಸಿಯಾಗಿ ಸಿಕ್ಕಿತ್ತು ಇಲ್ಲೇನೋ ಪರ್ಮಿಷನ್ ಕೇಳಿದ್ರಂತೆ ಅದೇನೋ ಡಿಸ್ಪ್ಯೂಟ್ ಆಯ್ತು ಅಂತ ಏನೋ ಹೇಳಿದ್ರು ಮತ್ತೆ ಇವರೇನೋ ಕ್ರಿಯೇಟಿವ್ ಆಗಿ ಮಾಡಕ್ ನೋಡಿದ್ರು ಅನ್ಸುತ್ತೆ ಹೌದು ಹೌದು ಅಂದ್ರೆ ಇವ್ರು ಹೇಳ್ತಿರೋದು ನಾವು ಅವರನ್ನ ಆ ರೀತಿ ಡೈರೆಕ್ಟ್ ಆ ರೀತಿ ಡೈರೆಕ್ಟ್ ಆಗಿ ಯೂಸ್ ಮಾಡಿಲ್ಲ ನಾವು ಗುಣಿದೀವಿ ಅದು ಇದು ಬಟ್ ಅದು ಲಾ ಅಲ್ಲಿ ಹೇಗೆ ಅಂತ ನಂಗು ಗೊತ್ತಿಲ್ಲ